ಮದ್ಯದ ಅಂಗಡಿ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಗ್ರಾಮಸ್ಥರು. ಕಸುವಿನಹಳ್ಳಿ ಗ್ರಾಮದಲ್ಲಿ ಬಾರ್ ತೆರವಿಗೆ ಆಗ್ರಹಿಸಿ ಪ್ರತಿಭಟನೆ ಕೈಗೊಂಡಿದ್ದಾರೆ. ಮದ್ಯದ ಅಂಗಡಿಯ ವಿರುದ್ಧ ಗ್ರಾಮಸ್ಥರ ಆಕ್ರೋಶ ಹೆಚ್ಚಾಗಿದೆ. ಮದ್ಯದ ಅಂಗಡಿಯನ್ನ ತೆರವುಗೊಳಿಸಿ ಅಂತ ಪ್ರತಿಭಟನೆ ಕೈಗೊಂಡಿದ್ದಾರೆ. Mysuru ಜಿಲ್ಲೆ ನಂಜನಗೂಡು ತಾಲೂಕಿನ ಕಸುವಿನಹಳ್ಳಿ ಗ್ರಾಮ, ಅಲ್ಲಿ ಈ ಬಾರ್ ತೆರವಿಗೆ ಸಾಕಷ್ಟು ಒತ್ತಾಯ, ಪ್ರತಿಭಟನೆಗಳು ಕೇಳಿ ಬರ್ತವೆ. ಸಾಕಷ್ಟು ಹೋರಾಟ ಮಾಡಿದ್ರು ಕೂಡ ಬಾರನ್ನ ತೆರೆದಿದ್ದಾರೆ ಅಂತ ಗ್ರಾಮಸ್ಥರು ಕಿಡಿಕಾರಿದ್ದಾರೆ. ಗ್ರಾಮಸ್ಥರು, ವಿದ್ಯಾರ್ಥಿಗಳು, ರೈತ ಸಂಘದಿಂದ ಕೂಡ ಪ್ರತಿಭಟನೆ ನಡೆದಿದೆ. ಆದ್ರೂ ಕೂಡ ಬಾರ್ ತೆರವು ಆಗಿಲ್ಲ. ಈಗಾಗಲೇ ಎಷ್ಟೋ ಪ್ರತಿಭಟನೆಗಳಾದ್ರೂ ಕೂಡ ಬಾರನ್ನ ಓಪನ್ ಮಾಡಿರೋದಕ್ಕೆ ಕೂಡಲೇ ಬಾರ್ ತೆರವು ಮಾಡದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಗ್ರಾಮಸ್ಥರು, ವಿದ್ಯಾರ್ಥಿಗಳು ಸೇರಿದಂತೆ ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲಿ ನೋಡ್ತಾ ಇದ್ದೀರಾ ವಿಜುವಲ್ಸ್ ಅಲ್ಲಿ ಶಂಕರ್ ವೈನ್ಸ್ ಅನ್ನುವಂಥ ಬಾರ್ ಶಾಪ್ ಅನ್ನ ಓಪನ್ ಮಾಡಿದ್ದಾರೆ. ಆದ್ರೆ ಆದಷ್ಟು ಬೇಗ ತೆರವುಗೊಳಿಸಿ ಅಂದ್ರೆ ಅಲ್ಲಿ ಒಂದಷ್ಟು ನಿರ್ಬಂಧಗಳಿರ್ತಾವೆ. ಶಾಲಾ ಕಾಲೇಜುಗಳು ಹತ್ರದಲ್ಲಿ ಇದ್ರೆ ಅಲ್ಲಿ ಆ ಒಂದು ವ್ಯಾಪ್ತಿಯಲ್ಲಿ ಬಾರ್ಗಳಿರ್ಬೋದು ಅಥವಾ ಈ ಒಂದು ಸ್ಮೋಕ್ ಮಾಡೋದಕ್ಕೆ ಅಂತ ಸಿಗರೆಟ್ ಇರ್ಬೋದು, ಗುಟ್ಕಾ ಅದನ್ನೆಲ್ಲ ಮಾರಬಾರ್ದು ಅನ್ನುವಂಥ ಒಂದಷ್ಟು ನಿಯಮಗಳಿರ್ತಾವೆ. ಆದ್ರೂ ಕೂಡ ಬಾರ್ ತೆರಿಬಾರ್ದು ಅಂತ ಗ್ರಾಮಸ್ಥರ ಆಕ್ರೋಶ ಇದ್ರು ಕೂಡ, ನಿರ್ಬಂಧ ಇದ್ರು ಕೂಡ ಬಾರ್ ಓಪನ್ ಮಾಡಿದ್ದಾರೆ. ಹಾಗಾಗಿ ಆದಷ್ಟು ಬೇಗ ತೆರವುಗೊಳಿಸಿ ಅಂತ ಸಾಕಷ್ಟು ಪ್ರತಿಭಟನೆಗಳು ಕೂಡ ನಡೆದಿದ್ದಾವೆ. ಎಷ್ಟೇ ಪ್ರತಿಭಟನೆ ನಡೆದ್ರೂ ಕೂಡ ಜಗ್ತಾ ಇಲ್ಲ, ಬಗ್ತಾ ಇಲ್ಲ, ಬಾರ್ನ ಮಾಲೀಕರು ತೆರವುಗೊಳಿಸ್ತಾ ಇಲ್ಲ. ಹೀಗಾಗಿ ಉಗ್ರ ಹೋರಾಟ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ಅಲ್ಲಿನ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಮತ್ತೆ ಅನೇಕ ಸಂಘಟನೆಗಳು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾವೆ.
ಎಲ್ಲಿಯವರೆಗೆ ಹೋರಾಟ? ಬೇಡವೇ ಬೇಡ, ಬೇಡವೇ ಬೇಡ. ಅಯ್ಯಯ್ಯೋ ರೈತರಿಗೆ, ರೈತರಿಗೆ ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ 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 ತೊಲಗಲಿ. ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಅಯ್ಯಯ್ಯೋ ಅಯ್ಯಯ್ಯೋ. ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಬಕಾರಿ.